ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇದು ನನ್ನ ಸಿನಿಮಾ ವಿಮರ್ಶೆಯ ಮೊದಲನೇ ವಿಡಿಯೋ ಆಗಿರುತ್ತೆ. ಹೇಗೆ ಬಂದಿದೆ ಅಂತ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆಯದಾಗ ಒಂದು ಕಮೆಂಟ್ ಮಾಡಿ. ಬನ್ನಿ ನೋಡೋಣ ಲ್ಯಾಂಡ್ ಲಾರ್ಡ್ ಸಿನಿಮಾ ಹೇಗಿದೆ, ನನಗೆ ಹೇಗೆ ಅನ್ನಿಸ್ತು ಅಂತ. ಲ್ಯಾಂಡ್ ಲಾರ್ಡ್ ಸಿನಿಮಾ ಇದು ಜಡೇಶ್ ಹಂಪಿ ಅವರು ಡೈರೆಕ್ಷನ್ ಮಾಡಿ ಮತ್ತು duniya Vijay ಸರ್, rachita Ram ಮತ್ತು rajvi Shetty ಅವರು ನಟನೆ ಮಾಡಿರುವಂಥ ಸಿನಿಮಾ ಇದೇ ಜನವರಿ ಇಪ್ಪತ್ತ್ಮೂರಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ ಮತ್ತು ಅಮೋಘ ಪ್ರದರ್ಶನ ಕಾಣ್ತಾ ಇದೆ. ದಯವಿಟ್ಟು ನೀವು ಹೋಗಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹಿಂದೆ ನೋಡಿ. ಏನಕ್ಕೆ ನೋಡಿ ಅಂತ ಹೇಳ್ತಿದ್ದೀನಿ ಅಂದರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಬಿಟ್ಟು ಆಮೇಲೆ ನೀವು ಡಿಸೈಡ್ ಮಾಡಿ ಹೋಗ್ಬೇಕಾ ಬೇಡ ಅಂತ ನಾನು ಯಾಕೆ ಕೇಳ್ತಿದ್ದೀನಿ ಅಂತ. ಲ್ಯಾಂಡ್ ಲಾರ್ಡ್ ಸಿನಿಮಾದ ಕತೆ ನೋಡೋದಾದ್ರೆ ಇದು ನಮ್ಮ ಪಕ್ಕಾ ಕನ್ನಡ ನಾಡಿನ ನೆಲದ ಮಣ್ಣಿನ ಕತೆ. ಇಂಥ ಒಂದು ಕಥೆಯನ್ನು ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡಿರೋದಕ್ಕೆ ಇಡೀ ಒಂದು ಲ್ಯಾಂಡ್ ಲಾರ್ಡ್ ತಂಡಕ್ಕೆ ನನ್ನ ಕಡೆಯಿಂದ ಹ್ಯಾಟ್ಸಪ್ ಅಂತ ಹೇಳ್ತೀನಿ. ಏನಕ್ಕಪ್ಪ ಅಂದರೆ ಇಂಥ ಒಂದು ಮಣ್ಣಿನ ಒಂದು ಕತೆಗಳು ಬರಬೇಕು ಅತಿ ಹೆಚ್ಚು. ಹಾಗಾಗಿ ಈ ಒಂದು ಕಥೆಯ ಒಂದು ಒಂದು ಸಲ ನೋಡೋದಾದರೆ ಇದು ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತು ಆಸುಪಾಸಲ್ಲಿ ಕೋಲಾರ ಪ್ರಾಂತ್ಯದಲ್ಲಿ ನಡೆಯುವಂಥ ಒಂದು ಕಥೆಯಾಗಿದೆ. ಇದು ರಾಮದುರ್ಗ ಮತ್ತು ಹುಲಿದುರ್ಗ ಇವೆರಡು ಹಳ್ಳಿಗಳ ಮಧ್ಯೆ ನಡೆಯುವಂಥ ಒಂದು ಕಥೆಯಾಗಿದೆ. ರಾಮದುರ್ಗದ ರಾಚಯ್ಯ, ಕೊಡಲಿ ರಾಚಯ್ಯ ಹುಲಿದುರ್ಗಕ್ಕೆ ಶಾಂತ ಸ್ವರೂಪನಾಗಿ ಕೂಲಿ ಕೆಲಸಕ್ಕೆ ಹೋಗಿರ್ತಾನೆ. ಏನಕ್ಕಪ್ಪ ಹೋಗಿರ್ತಾನೆ ಅಂದರೆ ತನ್ನ ತಾಯಿಯ ಒಂದು ಕನಸಿರುತ್ತೆ, ಎರಡು ಎಕರೆ ಜಮೀನಲ್ಲಿ ನಾವು ವ್ಯವಸಾಯ ಮಾಡಬೇಕು ಅಂತ. ಆ ಒಂದು ಕನಸನ್ನು ನೆರವೇರಿಸಲು ಹುಲಿದುರ್ಗಕ್ಕೆ ತನ್ನ ಹೆಂಡತಿ, ಮಗಳು ಮತ್ತು ತಾಯಿಯ ಜೊತೆಗೆ ಹೋಗಿ ಅಲ್ಲಿ ಕೂಲಿ ಕೆಲಸ ಮಾಡ್ತಾ ಇರ್ತಾನೆ. ಆ ಒಂದು ಹುಲಿದುರ್ಗದಲ್ಲಿ ಜಮೀನ್ದಾರು ಪದ್ಧತಿ, ಪಾಳೆಗಾರಿಕೆ ಮತ್ತು ಅಸಮಾನತೆ ಮತ್ತು ಶಿಕ್ಷಣ ಇರೋದಿಲ್ಲ ಮತ್ತು ದೌರ್ಜನ್ಯ ನಡೀತಾ ಇರುತ್ತೆ ಮತ್ತು ಜೀತದಾಳು ಪದ್ಧತಿ ಇವೆಲ್ಲವನ್ನು ನೋಡಿ ಅದರ ವಿರುದ್ಧ ತನ್ನ ಮಗಳ ಮೂಲಕ ಸಂವಿಧಾನದ ಪಾಠವನ್ನು ಹೇಳ್ತಾನೆ. ಹಾಗೆ ತನ್ನ ಕೊಡಲಿಯ ಮೂಲಕ ಆ ಒಂದು ದೌರ್ಜನ್ಯವನ್ನು ಎದುರಿಸ್ತಾನೆ. ಇವೆಲ್ಲ ಹೇಗೆ ನಡೆಯುತ್ತೆ, ಅವನು ಯಾಕೆ ಒಂದು ಪಾಠನ ಹೇಳ್ಬೇಕು ಮತ್ತು ಈ ಒಂದು ದೌರ್ಜನ್ಯ ಎದುರಿಸ್ಬೇಕು ಮತ್ತು ಅವನಿಗೆ ಆಗುವಂಥ ಸವಾಲುಗಳನ್ನ ಏನೇನು ಅಂತ ಈ ಒಂದು ಸಿನಿಮಾದಲ್ಲಿ ತುಂಬ ಅಚ್ಚುಕಟ್ಟಾಗಿ ಅದ್ಭುತವಾಗಿ ತೋರಿಸಿದ ತೋರಿಸಿದ್ದಾರೆ. ಹಾಗೆ ಕೋಲಾರದ ಭಾಷೆ ಅಂದು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಈ ಒಂದು ಸಿನಿಮಾದಲ್ಲಿ. ಅದೇ ರೀತಿ ಈ ಒಂದು ಸಿನಿಮಾ ತುಂಬ ಅದ್ಭುತವಾಗಿ ಹಳ್ಳಿಯ ಸೊಗಡನ್ನು ವಿವರಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಆ ಒಂದು ಎಪ್ಪತ್ತು ಎಂಬತ್ತು ದಶಕದಲ್ಲಿ ಒಂದು ಹಳ್ಳಿಯ ಸೊಬಗು ಸೊಡಗು ಹೇಗಿರುತ್ತೆ, ಆ ಒಂದು ವಾತಾವರಣ ಆಗಲಿ, ಒಂದು ಪ್ರಾಪರ್ಟಿ ಆಗಿರಲಿ, ಒಂದು ಮಾತಾಡೋ ಭಾಷೆ ಆಗಿರಲಿ, ಹಾಕೋ ಬಟ್ಟೆ ಆಗಿರಲಿ, ಪ್ರತಿಯೊಂದು ಪ್ರಾಪರ್ಟಿನೂ ಎಲ್ಲೂ ಮಿಸ್ ಮಾಡ್ದಂಗೆ ತುಂಬ ಚೆನ್ನಾಗಿ ಆ ಡಿಪಾರ್ಟ್ಮೆಂಟು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಟೋಟಲ್ ಓವರಾಗಿ ಓವರಾಲ್ ಆಗಿ ಹೇಳ್ಬೇಕು ಈ ಸಿನಿಮಾ ಅಂದರೆ ಒಂದು ಸಂವಿಧಾನದ ಮೂಲ ಆಶಯ ಇದೆ, ಸ ಸರ್ವರಿಗೂ ಸಮಾನತೆ ಸಿಗಬೇಕು ಅನ್ನೋದು. ಆ ಒಂದು ಆಶಯದ ಅಡಿಯಲ್ಲಿ ಒಂದು ಸಿನಿಮಾ ತೆಗೆದಿದ್ದಾರೆ, ತುಂಬ ಚೆನ್ನಾಗಿದೆ. ಆ ಒಂದು ಈ ಸಿನಿಮಾದ ಪಾತ್ರಗಳ ಬಗ್ಗೆ ಮಾತಾಡೋದಾದರೆ ರಾಚಯ್ಯ ಅಂದರೆ duniya Vijay ಸರ್ ರಾಚಯ್ಯ ಒಂದು ಪಾತ್ರವನ್ನು ಮಾಡಿದ್ದಾರೆ. ಈ ಒಂದು ರಾಚಯ್ಯ ಅನ್ನೋ ಪಾತ್ರ duniya Vijay ಸರ್ ಒಬ್ಬ ಮಗಳಿಗೆ ತಂದೆಯಾಗಿ ಮತ್ತು ತಾಯಿಗೆ ಒಬ್ಬ ಮಗನಾಗಿ ಒಂದು ಪಾತ್ರ ಮಾಡಿದ್ದಾರೆ. ಅವೆರಡೂ ಪಾತ್ರಗಳಲ್ಲಿ ತುಂಬ ಅದ್ಭುತವಾಗಿ, ತುಂಬ ಎಮೋಷನ್ಸ್ ಆಗಿ, ತುಂಬ ಒಂದು ಇನ್ನೋಸೆನ್ಸ್ ಆಗಿ ತುಂಬ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನನಗೆ ಒಂದು ಎರಡು ಮೂರು ಕಡೆ ಕಣ್ಣಲ್ಲಿ ನೀರು ಬಂತು, ಆ ಥರ ಒಂದು ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ. ಅದ್ರ ಆ್ಯಕ್ಟಿಂಗ್ ಬಗ್ಗೆ ಅವ್ರ ಬಗ್ಗೆ ಮಾತಾಡೋಂಗಿಲ್ಲ, ಯಾಕಂದರೆ ಹಿಂದೆ ಭೀಮದಲ್ಲಿ ಒಂದು ರಗಡ್ ಕ್ಯಾರೆಕ್ಟರ್ಗೆ ಮಾಡಿದರು, ಬಟ್ ಇದರಲ್ಲಿ ತುಂಬ ಇನ್ನೋಸೆನ್ಸ್ ಆಗಿ ತುಂಬ ಎಮೋಷ್ನಲ್ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಅದೇ ರೀತಿ ಉಮಾಶ್ರೀ ಮೇಡಮ್ ತಾಯಿ ಪಾತ್ರದಲ್ಲಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಮಾತ್ರ ಒಂಥರ ಹೆಂಗೆ ಅಂದರೆ ಆ ಒಂದು ಪಾತ್ರನ ಹೇಗೆ ಜೀವಿಸಿದ್ದಾರೆ ಅಂತ ನೀವು ದಯವಿಟ್ಟು ಸಿನಿಮಾ ಹೋಗಿ ನೋಡಬೇಕು. ಆ ರೀತಿ ಒಂದು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನನಗೆ ಒಂದೆರಡು ಕಡೆ ಹಂಗೆ ಕಣ್ಣಲ್ಲಿ ಸ್ವಲ್ಪ ಕಣ್ಣಂಚಲ್ಲಿ ನೀರು ಬಂತು, ಆ ಥರ ಒಂದು ಆ್ಯಕ್ಟಿಂಗ್ ಮಾಡಿದ್ದಾರೆ. ತಾ ಮತ್ತು ಮಗ ಮತ್ತು ತಾಯಿ ಇಬ್ಬರು ಒಂದು ಸಂಭಾಷಣೆ ಬರುತ್ತೆ, ತುಂಬ ಚೆನ್ನಾಗಿದೆ. ನೀವು ಸಿನಿಮಾದಲ್ಲೇ ನೋಡ್ಬೇಕು, ಅದನ್ನ ಜಾಸ್ತಿ ಹೇಳೋಕೆ ಹೋದರೆ ನಾನು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನೀವು ಅಲ್ಲೇ ಹೋಗಿ ನೋಡಿ. ಮತ್ತು rachita Ram ಚೆನ್ನಾಗಿ, ಯಾಕಂದರೆ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಒಬ್ಬ ರೈತನ ಹೆಂಡತಿ ಹೇಗೆ ಗಟ್ಟಿಗಿತ್ತಿಯಾಗಿರಬೇಕು ಅನ್ನೋದಕ್ಕೋಸ್ಕರ ಆ ಗಟ್ಟಿಗಿತ್ತಿ ಹೇಗಿರ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ಆ ಡೈರೆಕ್ಟ್ರು ಬರೆದಿರೋದಕ್ಕೆ ತಕ್ಕಂತೆ ಅವರು ಅಷ್ಟೇ ಚೆನ್ನಾಗಿ ಅಭಿನಯ ಮಾಡಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದೇ ರೀತಿ rajvi Shetty ಸರ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಈ ಮನುಷ್ಯ ಯಾವ ಪಾತ್ರ ಕೊಟ್ಟರು ಅದನ್ನು ನೀಲ ಜಲವಾಗಿ ಚಚ್ಚಿ ಬಿಸಾಕ್ಯಾರೆ. ಅಷ್ಟು ಚೆನ್ನಾಗಿ ಒಂದು ಖಳನಾಯಕ ಪಾತ್ರ ಪಾತ್ರವನ್ನು ಈ ಒಂದು ಸಿನಿಮಾದಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಈ ಒಂದು ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಒಂದು ಸೆಟ್ಟು ಮತ್ತು ಈ ಒಂದು ದೃಶ್ಯಗಳು ನೋಡ್ತಾ ಇದ್ರೆ ಯಾವುದೋ ಒಂದು ತಮಿಳು ತೆಲುಗು ಸಿನಿಮಾ ನೋಡ್ತಾ ಇದ್ದೀನಿ ಅನ್ನೋ ರೇಂಜಿಗೆ ಸಿನಿಮಾ ಮಾಡಿದ್ದಾರೆ. ಬಟ್ ಇವರು ಅದೇ ಥರ ಆ್ಯಕ್ಟಿಂಗು ಮಾಡಿದ್ದಾರೆ. ಅದರ ಜೊತೆಗೆ ರಾಕೇಶ್ ಅಡಿಗ ತುಂಬ ಪಾತ್ರಗಳಿದಾವೆ. ಆ ಪಾತ್ರಗಳು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಪಾತ್ರಗಳ ಬಗ್ಗೆ ಮಾತಾಡೋಂಗಿಲ್ಲ, ಯಾರ ಬಗ್ಗೆ ಆ್ಯಕ್ಟಿಂಗು ತುಂಬ ಸಖತ್ತಾಗಿ ಮಾಡಿದ್ದಾರೆ. ಅದೇ ರೀತಿ duniya Vijay ಸರ್ ಅವರ ಮಗಳು ಈ ಒಂದು ಕಾನ್ಸ್ಟೇಬಲ್ ಪಾತ್ರದಲ್ಲಿ ಮಾಡಿದ್ದಾರೆ. ರಿತನ್ಯ ಅಂತ ಒಂದು ಹೊಸ ಎಂಟ್ರಿ ಆದ್ರೂ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಒಂದು ಕಾನ್ಸ್ಟೇಬಲ್ ಪಾತ್ರದಲ್ಲಿ ಮೊದಲನೇ ಸಿನಿಮಾ ಆದರೂ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಓವರಾಲಾಗಿ ಎಲ್ಲ ಒಂದು ಪಾತ್ರಗಳು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಮತ್ತು ಎಲ್ಲೂ ನಮಗೆ ಆ್ಯಕ್ಟಿಂಗ್ ಮಾಡ್ತಾರೆ ಅಂತಲೂ ಅನಿಸಲ್ಲ, ಆ ರೀತಿ ಒಂದು ಆ್ಯಕ್ಟಿಂಗ್ ಮಾಡಿದ್ದಾರೆ. ಯಾಕಂದರೆ ಎಪ್ಪತ್ತು ಎಂಬತ್ತು ದಶಕದಲ್ಲಿ ಒಂದು ಮಾತು, ಒಂದು ನಡವಳಿಕೆ ತುಂಬ ಇರುತ್ತೆ, ಅದನ್ನೆಲ್ಲ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿ ಅದೇ ರೀತಿ ಮಾಡಿದ್ದಾರೆ. ಅದೇ ರೀತಿ ಟೆಕ್ನಿಷಿಯನ್ ಇದಕ್ಕೆ ಬಂದರೆ ನಾವು ಮೊದಲನೇದಾಗಿ ಮ್ಯೂಸಿಕ್ಕು ಅಜನೀಶ್ ಲೋಕನಾಥ್ ಸರು ಚಚ್ಚಿ ಬಿಸಾಕೋರೆ. ಯಾಕಂದರೆ ಅವ್ರ ಬಗ್ಗೆ ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ. ಇದರಲ್ಲಿ ಒಂದೇ ಸಾಂಗ್ ಆದ್ರೂ ಆ ಒಂದು ಸಾಂಗ್ ತುಂಬ ಚೆನ್ನಾಗಿ ಹಿಟ್ಟಾಗಿದೆ, ಆಲ್ರೆಡಿ ಕೇಳಿದಿರ. ಮತ್ತು ಇನ್ನೊಂದು ಸಾಂಗು ಕೆಲವರು ಬೇಕು ಬೇಕು ಅಂತಿದ್ರು ಬೇಕಂತಿದ್ರು. ನನ್ನ ನನಗನ್ಸಿದ್ದು ಕತೆಗೆ ಸಾಕು, ಯಾಕಂದರೆ ಕತೆಗೆ ಏನು ಬೇಕು ಅದನ್ನು ಅವ್ರು ಮಾಡಿದ್ದಾರೆ ಅಷ್ಟೇ ಬಿಟ್ಟರೆ ಬೇಕು ಅಂತ ಎಲ್ಲೂ ಸಾಂಗ್ ತಂದು ತುರುಕ ಅಂತ ಕೆಲಸ ಮಾಡಿಲ್ಲ. ಹಾಗಾಗಿ ಇನ್ನೊಂದು ಅವ್ರ ಜೊತೆಗೆ ವಿಲನ್ ಎಂಟ್ರಿಗೆ ಒಂದು ಮ್ಯೂಸಿಕ್ ಬರುತ್ತೆ, ಬಿ ಜಿ ಎಮ್ಮು ತುಂಬ ಸಖತ್ತಾಗಿದೆ. ಕೆಲವೊಂದು ಸನ್ನಿವೇಶಕ್ಕೆ ತುಂಬ ಚೆನ್ನಾಗಿ ಬಿ ಜಿ ಎಮ್ ವರ್ಕ್ ಮಾಡಿದ್ದಾರೆ. ಆ ಒಂದೊಂದು ಬಿ ಜಿ ಎಮ್ಮು ಒಂಥರ ಆಟಿಗೆ ಹೊಡೆಯೋದು, ಆ ಥರ ಒಂದು ಬಿ ಜಿ ಎಮ್ ಮಾಡಿದರೆ ತುಂಬ ಸಖತ್ತಾಗಿದೆ ಮ್ಯೂಸಿಕ್ ಬಗ್ಗೆ. ಅದೇ ರೀತಿ ಡಿ ಒ ಪಿ ಸಿನಿಮಾಟೋಗ್ರಫಿನೂ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಆರ್ಟ್ ಡಿಪಾರ್ಟ್ಮೆಂಟ್ ಅವರು ಮತ್ತು ಎಕ್ಸಲೆಂಟ್. ಯಾಕಂದರೆ ಆ ಒಂದು ಒಂದು ನಲವತ್ತು ವರ್ಷ ಹಿಂದೆ ಯಾವ ರೀತಿ ಕಾರ್ ಇರುತ್ತೆ, ಯಾವ ರೀತಿ ಒಂದು ನೇಚರ್ ಇರುತ್ತೆ, ಯಾವ ರೀತಿ ಒಂದು ಪ್ರಾಪರ್ಟಿ ಇರುತ್ತೆ, ಅವನ್ನೆಲ್ಲೂ ಮಿಸ್ ಮಾಡ್ದಲೇ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಯಾಕಂದರೆ ಅವನ್ ಅವನ್ನ ಜೋಡಿಸೋದು, ಅವನ್ನ ಸೆಟ್ ಮಾಡೋದು ತುಂಬ ಕಷ್ಟ. ಎಲ್ಲನೂ ಒಂದು ಹತ್ರ ಮಿಸ್ ಹೊಡಿತು ಅಂದ್ರೆ ಈಗ ನೋಡಿದ್ರೆ ಆಲ್ರೆಡಿ ಕಾಂತಾರ ಒನ್ನಲ್ಲಿ ಏನು ಒಂದು ಸಣ್ಣ ಮಿಸ್ಟೇಕ್ ಆಗಿದ್ರೆ ಯಾವ ಥರ ಆ ಥರ ಒಂದು ಮಿಸ್ಟೇಕ್ಗಳು ಇದನ್ನು ನೋಡಲೇ ಇಲ್ಲ. ತುಂಬ ಚೆನ್ನಾಗಿ ಪ್ರಾಪರ್ಟಿನ ಮೇಂಟೈನ್ ಮಾಡಿರೋ ಆರ್ಟ್ ಡಿಪಾರ್ಟ್ಮೆಂಟವರು ತುಂಬ ಎಕ್ಸಲೆಂಟು. ಮತ್ತು ಕಾಸ್ಟ್ಯೂಮ್ ವಿಚಾರಕ್ಕೆ ಬಂದರೂ ಅಷ್ಟೇ, ಆ ಒಂದು ಒಂದು ನಲವತ್ತು ವರ್ಷ ಹಿಂದೆ ಎಪ್ಪತ್ತೆಂಬತ್ತು ದಶಕದಲ್ಲಿ ಯಾವ ರೀತಿ ಒಂದು ಡ್ರೆಸ್ ಹಾಕ್ತಾಯಿದ್ರು ಚೆನ್ನಾಗಿ ಅಬ್ಸರ್ವ್ ಮಾಡಿಬಿಟ್ಟು ಚೆನ್ನಾಗಿ ಕಾಸ್ಟ್ಯೂಮ್ ಡಿಸೈನರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ, ತುಂಬ ಸಖತ್ತಾಗಿತ್ತು. ಮತ್ತು ಇನ್ನೊಂದು ಹೇಳ್ಬೇಕು ಅಂದರೆ ಇದು ಆ್ಯಕ್ಟಿಂಗಲ್ಲಿ duniya Vijay ಸರ್ಗೆ ಒಂದು ಮರ್ತ್ಬಿಟ್ಟೆ, ಒಂದು ಚಪ್ಪಲಿ ಎಸೆಯೋ ಒಂದು ಸನ್ನಿವೇಶ ಬರುತ್ತೆ, ಮತ್ತು ಚಪ್ಪಲಿ ಉನರ್ ಹಾಕೋಣ ಅಂತ ಸನ್ನಿವೇಶ ಬರುತ್ತೆ. ಒಂದು ಒಳ್ಳೆ ಫೇಮಸ್ ಆಗಿರೋ ಹೀರೋ ಆ ಒಂದು ಒಂದು ದೃಶ್ಯಗಳನ್ನ ಮಾಡಬೇಕು ಅಂದರೆ ತುಂಬ ಯೋಚನೆ ಮಾಡ್ತಾರೆ. ಯಾಕಂದರೆ ಒಬ್ಬ ಒಂದು ಒಬ್ಬ ಇನ್ನು ಯಂಗ್ ಡೈರೆಕ್ಟ್ ಒಬ್ಬ ಯಂಗ್ ಆ್ಯಕ್ಟ್ರ್ ಕೂಡ ಆ ಒಂದು ಚಪ್ಪಲಿನ ಹಸ್ಕೋಬೇಕು ಮತ್ತು ಆ ಚಪ್ಪಲಿ ಓನರ್ ಹಾಕಬೇಕು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಆ ಒಂದು ಸನ್ನಿವೇಶನ ಮತ್ತು ಆ ಒಂದು ಸನ್ನಿವೇಶನ ನೀವು ಮಾಡೋಕ್ಕೆ ದೃಶ್ಯನ ಒಪ್ಕೊಂಡಿರೋದಕ್ಕೆ ನೀವು ಗ್ರೇಟ್ ಸರ್ ಹೇಳ್ತೀನಿ. ಅದು ನನಗೆ ಒಂಥರ ಆಯಿತು, ಆ ಒಂದು ಚಪ್ಪಲಿ ಒಂದು ಏಟ್ ಬಿದ್ದಾಗ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ನೀವು ಆ ಒಂದು ಮಟ್ಟದಾಗಿರೋದು ತುಂಬ ಎಕ್ಸಲೆಂಟ್. ಅದ್ರ ಬಗ್ಗೆ ನಾನು ಸ್ವಲ್ಪ ಆವಾಗಲೇ ಮಾತಾಡೋದು ಮರೆತೆ, ತುಂಬ ಎಕ್ಸಲೆಂಟ್ ಆಗಿತ್ತು. ಅದಕ್ಕೋಸ್ಕರ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ ಆ ಒಂದು ಒಂದು ಸೀನಿಗೆ, ಸಖತ್ತಾಗಿದೆ. ಅದ್ರ ಜೊತೆ ಸಖತ್ತಾಗಿ ಮಾಡಿದ್ದಾರೆ. ಇದು ಎಲ್ಲ ಆದಮೇಲೆ ಇನ್ನೊಂದು ಇಡೀ ಸಿನಿಮಾ ಒಂದು ತೂಕ ಆದರೆ ಇನ್ನೊಂದು ತೂಕನೇ ಸಂಭಾಷಣೆ. ಮಾಸ್ತಿ ಮತ್ತು ಶ್ರೀಕಂಠ ಅಂತ ಇಬ್ಬರು ಸೇರ್ಕೊಂಡು ಮಾಡಿರುವಂಥ ಒಂದು ಸಂಭಾಷಣೆ ಇಡೀ ಸಿನಿಮಾದ ಒಂದು ತೂಕನೇ ಜಾಸ್ತಿ ಮಾಡಿದೆ. ಯಾಕಂದರೆ ಅದರಲ್ಲಿ ಬರುವಂಥ ಪ್ರತಿಯೊಂದು ಡೈಲಾಗು ಸಮಯ ಸನ್ನಿವೇಶಕ್ಕೆ ತಕ್ಕಂತೆ ಡೈಲಾಗ್ ಇದಾವಲ್ಲ, ಸೂಪರ್ ಆಗಿದ್ದಾವೆ. ಈ ಸಿನಿಮಾದ ಓವರಾಲ್ ಆಗಿ ಈ ಸಿನಿಮಾದ ಒಂದು ಸಾರಾಂಶ ಏನಂದರೆ, ಸರ್ವರಿಗೂ ಸಮಾನತೆ ಸಿಗಬೇಕು, ಎಲ್ಲರೂ ಸಮಾನವಾಗಿ ಬದುಕಬೇಕು, ಮತ್ತು ಶಿಕ್ಷಣ ಆಗಲಿ ಸಂವಿಧಾನ ಆಗಲಿ ಎಲ್ಲರಿಗೂ ತಿಳುವಳಿಕೆ ಇರಬೇಕು. ಮತ್ತು ಈಗ ಆಗಿನ ಕಾಲದಲ್ಲಿ ಏನಿತ್ತಂದರೆ ಜಮೀನ್ದಾರಗಳು ಬಡ ರೈತರು ಬಂದು ಬಡ ಒಂದು ಬಡ ರೈತರಿಗೆ ಜಮೀನು ಕೊಟ್ಬಿಟ್ರೆ ಅವ್ರದ್ದೊಂದು ಪ್ರೆಸ್ಟೀಜ್ ಕಮ್ಮಿ ಆಗುತ್ತೆ ಅನ್ನೋ ಒಂದು ಮೈಂಡ್ಸೆಟ್ ಇತ್ತು. ಆ ಮೈಂಡ್ಸೆಟ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಬಡ ರೈತರು ಏನು ಕಷ್ಟ ಬೀಳ್ತಿದ್ರು, ಜಮೀನ್ದಾರಗಳು ಹೊಲದಲ್ಲಿ ಕೆಲಸ ಮಾಡಿ ಏನು ಅವ್ರು ಸ್ವಲ್ಪ ಕೊಟ್ಟಿದ್ದು ರಾಗಿ ಆಗಿರ್ಬೋದು, ಅವ್ರ ಬೆಳೆ ಏನು ಬೆಳೀತಾರೋ ಸ್ವಲ್ಪ ಬೆಳೆ ಕೊಡೋರು ಅಷ್ಟೇ ಬಿಟ್ಟರೆ ಕೂಲಿ ಕೊಡ್ತಾ ಇರಲಿಲ್ಲ, ಸರಿಯಾಗಿ ವ್ಯವಸ್ಥೆಗಳು ಕೊಡ್ತಾ ಇರಲಿಲ್ಲ. ಹಂಗಾಗಿ ಆ ವ್ಯವಸ್ಥೆ ವಿರುದ್ಧವಾಗಿ ಈ ಸಿನಿಮಾ ಮಾಡಿದ್ದಾರೆ. ಬರೀ ಸಿನಿಮಾ ಮಾಡೋದು ಎಂಟರ್ಟೈನ್ಮೆಂಟಿಗೋಸ್ಕರ ಅಲ್ಲ, ಒಂದು ಸಮಾಜಕ್ಕೆ ಸಂದೇಶವನ್ನು ಕೊಡಬೇಕು. ಆ ಒಂದು ಕೆಲಸನ ಈ ಒಂದು ಚಿತ್ರತಂಡ ಮಾಡಿದೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಒಂದು ಕೆಲವೊಂದು ಸಿನಿಮಾಗಳು ಬರೀ ಇಂಪ್ಯಾ ಸಮಾಜಕ್ಕೆ ಇಂಪ್ಯಾಕ್ಟ್ ಮಾಡಬೇಕು ಏನಾದರೂ ಮಾಡಿದರೆ. ಯಾಕಂದರೆ ಭೀಮಾದಲ್ಲಿ ಅವ್ರು ತೋರಿಸಿದ್ರು ಆಲ್ರೆಡಿ ಡ್ರಗ್ಸ್ ವಿರುದ್ಧ, ಗಾಂಜಾ ವಿರುದ್ಧ ಯಂಗ್ಸ್ಟರ್ಗಳು ಏನು ಅದರಿಂದ ಅನುಭವಿಸ್ತಾ ಇದ್ದಾರೆ, ಅದನ್ನು ಹೆಂಗೆ ತಡೆಗಟ್ಬೋದು ಅಂತ. ರಿಯಲ್ ಸಿನಿಮಾ ಮಾಡೋದಲ್ಲದೆ ಸಿನಿಮಾ ಆದಮೇಲೂ ಕೆಲವೊಂದು ಎರಡು ಮೂರು ಅವರು ನಾನು ಕೇಸ್ಗಳು ನೋಡಿದೆ, ಅವರು ಕೇಸ್ ಮಾಡಿದ್ದು. ಅದೇ ರೀತಿ ಈ ಒಂದು ಸಿನಿಮಾನ ಬರೀ ನಾವು ನೋಡಿ ಬರೋದಲ್ಲ, ಇಲ್ಲಿ ಅದರಲ್ಲಿ ಇರುವಂಥ ಅಂಶಗಳನ್ನ ತಲೆಗೆ ಇಟ್ಕೊಂಡು ನಿಮ್ಮ ಈಗೂ ಕೆಲವೊಂದು ಊರಲ್ಲಿ ಸ್ಟೇಷನ್ಗಳಿದ್ರೂ ಪಂಚಾಯತಿ ನಡೀತವೆ, ಮತ್ತು ಜಮೀನ್ದಾರರು ಇನ್ನೂ ಸ್ವಲ್ಪ ದಬ್ಬಾಳಿಕೆ ನಡೀತಾನೆ ಇದೆ ಈಗ ಕೆಲವೊಂದು ಹಳ್ಳಿಗಳಲ್ಲಿ. ಅಂಥ ಒಂದು ದಬ್ಬಾಳಿಕೆ ನಡೆಯುವಂಥ ಹಳ್ಳಿಗಳಲ್ಲಿ ಈ ಒಂದು ಸಿನಿಮಾ ಮಾದರಿಯಾಗಿದೆ. ಇಂಥ ಒಂದು ಸಿನಿಮಾಗಳು ಬರಬೇಕು ನಮ್ಮ ಸಮಾಜಕ್ಕೆ, ಮತ್ತು ನಮ್ಮ ಸಮಾಜದಲ್ಲಿ ಇನ್ನೂ ಬದಲಾವಣೆ ಆಗುವ ತುಂಬ ವಿಚಾರಗಳಿದಾವೆ, ವಿಷಯಗಳಿದಾವೆ, ಅವು ಆಗಬೇಕು ಅನ್ನೋದು ನನ್ನ ಒಂದು ಆಸೆ. ನನಗೆ ಇಷ್ಟೆಲ್ಲ ಸಿನಿಮಾ ನೋಡಿದ ಮೇಲೆ ಅನಿಸಿದ್ದು, ಇನ್ನು ಕೆಲವು ಸಿನಿಮಾಗಳು ಕೇವಲ ಸಿನಿಮಾ ಆಗಿರ್ಬೋದು, ಅವು ಸಮಾಜಕ್ಕೆ ಏನಾದರೂ ಬದಲಾವಣೆ ತಂದು ಕೊಡುವಂಥ ಸಿನಿಮಾಗಳಾಗಿರ್ಬೇಕು ಅನ್ನೋದು ನನ್ನ ಒಂದು ಭಾವನೆ ಅಷ್ಟೇ. ಒಟ್ಟು ಓವರಾಲ್ ಆಗಿ ನನಗೆ ಈ ಸಿನಿಮಾ ಅನಿಸಿದ್ದು ಒಂದು ದೌರ್ಜನ್ಯ ಮತ್ತು ಶಿಕ್ಷಣ ಮತ್ತು ಸಂವಿಧಾನ ಸಾರುವಂಥ ದೌರ್ಜನ್ಯದ ವಿರುದ್ಧ, ಅಸಮಾನತೆ ವಿರುದ್ಧ ಮತ್ತು ಜಾತಿ ಪದ್ಧತಿ ವಿರುದ್ಧ ಹೇಗೆ ನಾವು ಸಿಡಿದು ನಿಲ್ಲಬೇಕು ಮತ್ತು ನಮ್ಮ ಸಮಾಜದಲ್ಲಿ ಸಮಾನತೆ ಹೇಗೆ ಬರಬೇಕು ಅನ್ನೋದು ಈ ಒಂದು ಸಿನಿಮಾದಲ್ಲಿ ತೋರಿಸ್ತಾರೆ. ತುಂಬ ಚೆನ್ನಾಗಿದೆ. ಓವರಾಲ್ ಆಗಿ ಸಿನಿಮಾ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಮತ್ತು ಇನ್ನೊಂದು ಎಲ್ಲ ಆದಮೇಲೆ ನನಗೆ ಅನಿಸಿದ್ದು ಅಂದರೆ, ಈ ಸಿನಿಮಾ ತುಂಬ ಚೆನ್ನಾಗಿ ಅದ್ಭುತ ತೆಗೆದಿದ್ದಾರೆ, ಬಟ್ ಇದನ್ನು ಪ್ರಮೋಷನ್ ಸರಿಯಾಗಿ ಮಾಡಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ನಾನು ನೋಡಿದೆ ತುಂಬ ಅಷ್ಟೊಂದು ಸೋಷಿಯಲ್ ಮೀಡಿಯಾ ನಾವು ಆ್ಯಕ್ಟಿವ್ ಇರೋದನ್ನು ತುಂಬ ನೋಡ್ತಿರ್ತೀವಿ, ಅಷ್ಟೊಂದು ನನಗೆ ಪ್ರಮೋಷನ್ ಮಾಡಿದ್ದು ನೀವೆಲ್ಲೂ ಕಾಣಿಸ್ಲಿಲ್ಲ. ಅದು ಯಾರು ಅದನ್ನ ಮಾಡಿದ್ರೆ ನನಗೆ ಗೊತ್ತಾಗ್ತಿಲ್ಲ. ಪ್ರಮೋಷನ್ ತುಂಬ ಸಿನಿಮಾ ಮಾತ್ರ ಅದ್ಭುತವಾಗಿ ತೆಗೆದಿದ್ದೀರಾ, ಬಟ್ ಪ್ರಮೋಷನ್ನು ನೀವು ಅಷ್ಟೊಂದು ಸರಿಯಾಗಿ ಮಾಡಿಲ್ಲ ಅಂತ ನನ್ನ ಒಂದು ಮನವಿ. ಯಾಕಂದರೆ ಕೆಲವೊಂದು ಕಡೆ ಇನ್ನೂ ಸರಿಯಾಗಿ ಅದು ರೀಚ್ ಆಗಿಲ್ಲ, ಜನ ಇನ್ನೂ ಅದು ಇನ್ನೂ ಹೋಗಿಲ್ಲ. ಬಟ್ ಪಬ್ಲಿಕ್ ಟಾಕಿಂದ ರೈಸ್ ಆಗ್ಬೋದು, ಗೊತ್ತಿಲ್ಲ. ಬಟ್ ಪ್ರಮೋಷನ್ ಮಾಡೋದೊಂದು ಇದೆಯಲ್ಲ, ಅದನ್ನು ಪ್ರಮೋಷನ್ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ನನ್ನ ಒಂದು ಸಣ್ಣ ಅನಿಸಿಕೆ ಅಷ್ಟೇ. ಅದು ಬಿಟ್ಟರೆ ಸಿನಿಮಾ ನನಗೆ ಎಲ್ಲ ವರ್ಕ್ ಆಗಿದೆ, ಸಿನಿಮಾ ತುಂಬ ಚೆನ್ನಾಗಿದೆ, ಕೊಟ್ಟಿರೋ ದುಡ್ಡಿಗೆ ಯಾವುದೇ ಮೋಸ ಇಲ್ಲ ಅಂತ ನನಗನ್ನಿಸ್ತು. ಇದು ನನ್ನ ವೈಯಕ್ತಿಕ ಮಾತು ಅಷ್ಟೇ, ಏನು ಇದೇ ಫೈನಲ್ ಆಗಬೇಕು ಮತ್ತು ಇದೇ ಸಿನಿಮಾ ಇದರಲ್ಲಿ ಇರಬೇಕು ಅನ್ನೋದೇನಿಲ್ಲ. ನನಗನ್ಸಿದ್ದು ಸಿನಿಮಾ ನೋಡಿದ್ದು ಅನ್ಸಿದ್ದು, ಬಟ್ ತುಂಬ ಚೆನ್ನಾಗಿದೆ. ಓವರಾಲ್ ಸಿನಿಮಾ ಹೋಗಿ ನೋಡಿ ಬರ್ಬೋದು, ಕೊಟ್ಟು ಹೋಗಿ ನೋಡಿದ್ಕೂ ಏನು ಮೋಸ ಆಗಲ್ಲ. ಹೋಗಿ ಎಲ್ಲರೂ ನಿಮ್ಮ ಹತ್ತಿರ ಚಿತ್ರಮಂದಿರಗಳಲ್ಲಿ ಹಿಂದೆ ನಾಳೆ ಇವತ್ತು ಸಂಡೇ, ಎಲ್ಲರೂ ದಯವಿಟ್ಟು ಇವತ್ತೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ಇಂಥ ಸಿನಿಮಾನ ಗೆಲ್ಲಿಸಿ. ಯಾಕಂದರೆ ನಾವು ಎಂತೆಂಥ ಸಿನಿಮಾಗಳನ್ನ ಗೆಲ್ಲಿಸಿದ್ವಿ, ಸುಮ್ಮನೆ ಹೀರೋಯಿಸಮ್ ಇಟ್ಬಿಟ್ಟು ಕುಡಿಯೋದು, ಎಣ್ಣೆ ಹೊಡೆದು ಎಲ್ಲ ಮಾಡಿರೋದನ್ನ ನಾವು ಏನೇನೋ ಮಾಡಿ ಗೆಲ್ಲಿಸಿದ್ವಿ. ಇಂಥ ಒಂದು ಮಣ್ಣಿನ ಕಥೆಗಳನ್ನ ನಾವು ಗೆಲ್ಲಿಸಿದಾಗ ಇನ್ನೂ ನಿರ್ಮಾಪಕರು ಬರ್ತಾರೆ ಇನ್ನು ಇಂಥ ಒಂದು ಕಥೆಗಳನ್ನ ಮಾಡೋಕ್ಕೆ, ನಮ್ಮ ಒಂದು ನೆಲದ ಕಥೆಗಳನ್ನ ಮಾಡೋಕ್ಕೆ. ಅದಕ್ಕೋಸ್ಕರ ದಯವಿಟ್ಟು ಹೋಗಿ ಇಂಥ ಒಂದು ಸಿನಿಮಾನ ಗೆಲ್ಲಿಸಿ ಅಂತ ನನ್ನ ಕಡೆಯಿಂದ ಒಂದು ಕೊನೆಯದಾಗಿ ಮಾತು. ಈ ಒಂದು ವಿಡಿಯೋ ನನ್ನ ಒಂದು ಫಸ್ಟ್ film review ಆಗಿರುತ್ತೆ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.